ನಮ್ಮ ಸುತ್ತಮುತ್ತಲೂ ಹಸಿರು ಆವರಿಸಿದ್ರೆ ಅದೆಷ್ಟು ಖುಷಿಯಾಗತ್ತಲ್ವಾ? ಆದರೆ ಅದೇ ಹಸಿರು ಬಣ್ಣದ ಲೈನ್ ಒಂದು ನಮ್ಮ ಬೆಲೆ ಬಾಳುವ ಮೊಬೈಲ್ ಪರದೆಯಲ್ಲಿ ಕಾಣಿಸ್ಕೊಂಡ್ರೆ ಎದೆ ಢವಢವ ಆಗೋಕೆ ಶುರು ಆಗುತ್ತೆ. ಏನಿದು ಹಸಿರು ಲೈನ್ ಸಮಸ್ಯೆ? ನಿಮ್ಮ ಫೋನ್ನಲ್ಲಿ software ಅಪ್ಡೇಟ್ ಮಾಡ್ಕೊಳ್ಳೋಕೆ ಕೇಳುವ ಸಂದೇಶ ಕಂಡಿದ್ಯಾ? ಹುಷಾರು, ಏನೋ ಮಾಡೋಕೆ ಹೋಗಿ ಮತ್ತೇನೋ ಸಮಸ್ಯೆಯನ್ನ ತಂದ್ಕೊಳ್ಳೋದು ಬೇಡ. ಈ ಡಿಜಿಟಲ್ ಯುಗದಲ್ಲಿ ಫೋನ್ ಅನ್ನೋದು ಬರೀ ಮಾತಾಡೋಕೆ ಮತ್ತು ಮೆಸೇಜ್ ಕಳಿಸೋಕೆ ಮಾತ್ರ ಬಳಕೆಯಾಗ್ತಿಲ್ಲ. ಲೊಕೇಶನ್ ತಿಳಿಯೋದ್ರಿಂದ ಹಿಡಿದು ಹಣ ಪಾವತಿ, ಬ್ಯಾಂಕಿಂಗ್ ವ್ಯವಹಾರಗಳವರೆಗೆ ಬಹುತೇಕ ಫೋನ್ ಮೇಲೇನೆ ನಮ್ಮ ಬದುಕು ಅವಲಂಬಿತವಾಗ್ಬಿಟ್ಟಿದೆ. ಒಂದೊಳ್ಳೆಯ ಸ್ಮಾರ್ಟ್ ಫೋನ್, ಬೆಲೆ ಬಾಳುವ ಫೋನ್ ಇವತ್ತು ಎಲ್ಲರ ಪಾಲಿನ ಕನಿಷ್ಠ ಅನಿವಾರ್ಯತೆಯಾಗ್ಬಿಟ್ಟಿದೆ. ಅಂತಹ ಸ್ಮಾರ್ಟ್ ಫೋನ್ ಡಿಸ್ಪ್ಲೇ ಮೇಲೆ ಇದ್ದಕ್ಕಿದ್ದಂತೆ ಗ್ರೀನ್ ಲೈನ್ ಕಾಣಿಸ್ಕೊಳ್ಳೋಕೆ ಶುರುವಾಗ್ಬಿಟ್ರೆ, ಫೋನ್ ಬಳಸೋದಕ್ಕೆ ಅದರಿಂದಾಗಿ ಅತ್ಯಂತ ಕಿರಿಕಿರಿಯಾಗ್ಬಿಟ್ರೆ, ಫೋನ್ ಅಂದ್ರೆ ಅತೀ ಕಾಳಜಿಯಿಂದ ಕಾದ್ಕೊಳ್ಳೋರಿಗಂತೂ ಎದೇನೇ ಒಡೆದು ಹೋಗುವಷ್ಟು ಚಿಂತೆ ಆಗುತ್ತೆ. ಅಷ್ಟೊಂದು ಹಣ ಕೊಟ್ಟು ಮೊನ್ಮೊನ್ನೆ ಕೊಂಡ ಫೋನ್ ಹಾಗಾಗ್ಬಿಟ್ಟಾಗ ಅದನ್ನ ವಾಪಸ್ ಮಾಡೋದು ಸಾಧ್ಯವಿಲ್ಲದೆ ಇರುವಾಗ ಹಾಗೆ ಬೇಸರ ಆಗೋದು ಸಹಜ. ಸಿಟ್ಟೂ ಬರುತ್ತೆ. ಎಲ್ಲಿ ಕೊಂಡ್ಕೊಂಡಿದ್ದೀರೋ ಅಲ್ಲಿ ಹೋಗಿ ಕೇಳಿದ್ರೆ ಅವರೇನು ಅದರ ಹೊಣೆಯನ್ನ ಹೊತ್ತುಕೊಳ್ಳಲಾರರು. ಅಬ್ಬಬ್ಬ ಅಂದ್ರೆ ಸರ್ವಿಸ್ ಸೆಂಟರ್ಗೆ ಹೋಗೋಕೆ ಅವರು ಸಲಹೆ ಕೊಡ್ಬೋದು. ಹಾಗೆ ಡಿಸ್ಪ್ಲೇ ಮೇಲೆ ಹಸಿರು ಗೆರೆಗಳು ಕಾಣಿಸ್ಕೊಂಡು ಆ ಫೋನ್ ಬಳಸೋದೇ ಕಿರಿಕಿರಿ ಅಂತ ಅನ್ಸುತ್ತೆ. ಹೀಗೆ ಸ್ಮಾರ್ಟ್ ಫೋನ್ ಡಿಸ್ಪ್ಲೇ ಮೇಲೆ ಹಸಿರು ಗೆರೆ ಕಾಣಿಸಿಕೊಳ್ಳುವ ಸಮಸ್ಯೆ ಕಳೆದ 5-6 ತಿಂಗಳುಗಳಿಂದ ದೇಶಾದ್ಯಂತ ಹಲವರಿಗೆ ಎದುರಾಗಿದೆ. ಬೇರೆ ದೇಶಗಳಲ್ಲೂ ಈ ಸಮಸ್ಯೆ ಕಾಣಿಸಿಕೊಂಡಿರುವ ಬಗ್ಗೆ ವರದಿಗಳಿವೆ. ಸಾಮಾನ್ಯವಾಗಿ ಆಂಡ್ರಾಯ್ಡ್ ಫೋನ್ಗಳಲ್ಲಿ ಈ ಸಮಸ್ಯೆ ಕಾಣಿಸಿಕೊಳ್ತಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇತ್ತೀಚೆಗೆ ಐಫೋನ್ಗಳಲ್ಲೂ ಈ ಸಮಸ್ಯೆ ಬಂದಿದ್ದು ವರದಿಯಾಗಿತ್ತು. 8 ಅಥವಾ 10 ಸಾವಿರ ರೂಪಾಯಿಯಿಂದ ಶುರುವಾಗಿ ಲಕ್ಷ 2 ಲಕ್ಷ ರೂಪಾಯಿವರೆಗೆ ಬೆಲೆ ಇರುವ ಸ್ಯಾಮ್ಸಂಗ್ ಅಂತಹ ಫೋನ್ ಡಿಸ್ಪ್ಲೇ ಮೇಲೆ ಹೀಗೆ ಹಸಿರು ಗೆರೆ ಕಾಣಿಸ್ಕೊಂಡ್ಬಿಟ್ರೆ ಕೊಂಡ್ಕೊಂಡವರ ಕತೆ ಹೇಗಾಗ್ಬೇಡ. ಸ್ಯಾಮ್ಸಂಗ್ ವಿವಿಧ ಆವೃತ್ತಿಗಳ ಫೋನ್ಗಳಲ್ಲಿ ಮಾತ್ರವಲ್ಲದೆ ಬೇರೆ ಹಲವು ಫೋನ್ಗಳಲ್ಲೂ ಇದೇ ಸಮಸ್ಯೆ ಕಾಣಿಸ್ಕೊಳ್ತಾ ಇದೆ. ಸದ್ಯಕ್ಕೆ ಮೋಟ್ರೋಲಾ, ವಿವೋ, ಒನ್ ಪ್ಲಸ್ ಮತ್ತು ಸ್ಯಾಮ್ಸಂಗ್ ಈ 4 ಕಂಪನಿಗಳ ಫೋನ್ ಡಿಸ್ಪ್ಲೇನಲ್ಲಿ ಹೀಗೆ ಹಸಿರು ಗೆರೆ ಕಾಣಿಸ್ಕೊಳ್ತಿರೋದಾಗಿ ದೂರುಗಳಿವೆ. ಕೆಲವು ನಿರ್ದಿಷ್ಟ ಮಾಡೆಲ್ಗಳಲ್ಲಂತೂ ಈ ಸಮಸ್ಯೆ ಹೆಚ್ಚು ಎನ್ನಲಾಗಿದೆ. Moto G28, G52, Vivo X80 ಮತ್ತು Vivo X70 Pro Plus ಈ ಸೀರೀಸ್ಗಳಲ್ಲಂತೂ ಈ ಸಮಸ್ಯೆ ಹೆಚ್ಚಾಗಿ ಕಾಣಿಸ್ತಾ ಇದೆಯಂತೆ. ಕೆಲವೇ ಬ್ರ್ಯಾಂಡ್ಗಳು ಮತ್ತು ನಿರ್ದಿಷ್ಟ ಮಾಡೆಲ್ಗಳಲ್ಲಿ ಮಾತ್ರವೇ ಇದು ಕಾಣಿಸ್ತಾ ಇದೆ. ಇದು ಹೇಗ್ ಸಾಧ್ಯ? ಯಾವುದೇ ಒಂದು ಬ್ರ್ಯಾಂಡ್ನ ಉತ್ಪನ್ನಗಳ ನಿರ್ದಿಷ್ಟ ಬ್ಯಾಚ್ನಲ್ಲಿ ತಯಾರಿಕೆ ವೇಳೆ ದೋಷದಿಂದಾಗಿ ಈ ಸಮಸ್ಯೆ ಉಂಟಾಗ್ತಾ ಇದೆಯಾ? ಹಾಗಾದ್ರೆ ಬೇರೆ ಬೇರೆ ಬ್ರ್ಯಾಂಡ್ಗಳಲ್ಲೂ ಈ ಸಮಸ್ಯೆ ಯಾಕೆ ಬರ್ತಾ ಇದೆ? ಮೋಟ್ರೋಲಾ, ಓಪೋ ಅಥವಾ ವಿವೋ ಇವುಗಳಲ್ಲಿ ಓಪೋ, ವಿವೋ ಇವೆಲ್ಲ ಒನ್ ಪ್ಲಸ್ ಕಂಪನಿಯವೇ ಆಗಿದ್ದು ಬೇರೆ ಬೇರೆ ಹೆಸರುಗಳಲ್ಲಿವೆ. ಇವೆಲ್ಲವೂ ಬಿಡಿ ಭಾಗಗಳನ್ನ, ಕಚ್ಚಾ ಸರಕುಗಳನ್ನ ಪರಸ್ಪರ ಹಂಚಿಕೊಳ್ಳೋದ್ರಿಂದ ಈ ಸಮಸ್ಯೆ ಎದುರಾಗ್ತಾ ಇದೆಯಾ? ಅಥವಾ ಇದು ಹಾರ್ಡ್ವೇರ್ ಸಮಸ್ಯೆ ಆಗಿರಬಹುದಾ? ಹಾಗಾದ್ರೆ ಈ ಬ್ರ್ಯಾಂಡ್ಗಳಲ್ಲದೆ ಇತರ ಬ್ರ್ಯಾಂಡ್ಗಳಲ್ಲೂ ಯಾಕೆ ಈ ಸಮಸ್ಯೆ ಕಾಣಿಸ್ಕೊಳ್ತಾ ಇದೆ? ಸಾಮಾನ್ಯವಾಗಿ software ನವೀಕರಣದ ಬಳಿಕ ಈ ಸಮಸ್ಯೆ ಕಾಣಿಸ್ಕೊಳ್ತಾ ಇರೋದಾಗಿ ಹೇಳಲಾಗ್ತಾ ಇದೆ. ಆಂಡ್ರಾಯ್ಡ್ ಫೋನ್ಗಳ software ನವೀಕರಣಕ್ಕೆ ಆಗಾಗ ಸಂದೇಶ ಬರೋದು ಸಾಮಾನ್ಯ. ಹಾಗೆ software ಅಪ್ಡೇಟ್ ಮಾಡಿದ ಬಳಿಕ ಫೋನ್ನ ಸ್ಕ್ರೀನ್ನಲ್ಲಿ ದೋಷ ಅಥವಾ ಹಸಿರುಗೆರೆ ಕಾಣಿಸ್ಕೊಳ್ಳುತ್ತೆ ಅನ್ನೋ ದೂರುಗಳಿದೆ. ಅಂದ್ರೆ software ದೋಷದ ಪರಿಣಾಮವಾಗಿ ಫೋನ್ನ ಹಾರ್ಡ್ವೇರ್ ಕೂಡ ಕೆಟ್ಟ ಹೋಗೋದು ಈ ಸಮಸ್ಯೆ ತಲೆದೋರಕ್ಕೆ ಕಾರಣ ಇರಬಹುದು ಅಂತ ಹೇಳಲಾಗ್ತಿದೆ.
ಒಮ್ಮೆ ಹಾರ್ಡ್ವೇರ್ ಕೆಡ್ತು ಅಂತ ಆದ್ರೆ ಅದಕ್ಕಿರುವ ಪರಿಹಾರ ಹಾರ್ಡ್ವೇರ್ ಅನ್ನೇ ಬದಲಿಸೋದು. ಸರ್ವಿಸ್ ಸೆಂಟರ್ನಲ್ಲಿ ಫೋನ್ನ ಸ್ಕ್ರೀನ್ ಅಂದ್ರೆ ಡಿಸ್ಪ್ಲೇ ಬದಲಿಸಬೇಕಾಗತ್ತೆ. ಸ್ಯಾಮ್ಸಂಗ್ ಮತ್ತಿತರ ಕಂಪನಿಗಳು ತಮ್ಮ ಫೋನ್ಗಳಲ್ಲಿ ಇಂತಹ ಸಮಸ್ಯೆ ಕಾಣಿಸ್ಕೊಳ್ತಿರೋ ಬಗ್ಗೆ ಈಗಾಗಲೇ ತಿಳಿದಿದ್ದು, ನಿಮ್ಮ ಹೊಸ ಫೋನ್ ನೆಲಕ್ಕೆ ಬೀಳದೆಯೂ ಸ್ಕ್ರೀನ್ನಲ್ಲಿ ದೋಷ ಕಾಣಿಸ್ಕೊಂಡ್ರೆ ಒಮ್ಮೆ ಅದನ್ನ ಉಚಿತವಾಗಿ ಬದಲಿಸಿಕೊಡುವ ಯೋಜನೆಯನ್ನ ತಿಂಗಳ ಹಿಂದಷ್ಟೇ ಆರಂಭಿಸಿವೆ. ಹಾಗಾಗಿ ನೀವೇ ಹಣ ಕೊಟ್ಟು ಡಿಸ್ಪ್ಲೇ ಬದಲಿಸೋಕೆ ಮುಂದಾಗೋ ಮೊದಲು ಆ ಫೋನ್ ಕೊಂಡಿರುವಲ್ಲಿ ಅದರ ಬಗ್ಗೆ ಮಾಹಿತಿ ನೀಡುವ ಮೂಲಕ ಉಚಿತ ಡಿಸ್ಪ್ಲೇ ಸೌಲಭ್ಯ ಪಡೆಯುವ ಅವಕಾಶವನ್ನು ಬಳಸ್ಕೊಳ್ಬಹುದು. ಆದರೆ ನೆನಪಿಡಿ, ಈ ಸೌಲಭ್ಯ ಒಮ್ಮೆ ಮಾತ್ರ ಮತ್ತು ಫೋನ್ ಬೀಳದೆಯೂ ತಂತಾನೆ ಕಾಣಿಸ್ಕೊಂಡ ಸ್ಕ್ರೀನ್ ಸಮಸ್ಯೆ ಅದು ಅಂತ ಸಾಬೀತಾಗಬೇಕು. ಒಂದ್ ವೇಳೆ ಅದು ತಂತಾನೆ ಕಾಣಿಸ್ಕೊಂಡ ಸಮಸ್ಯೆ ಅಲ್ಲ ಅನ್ನೋ ಅಭಿಪ್ರಾಯಕ್ಕೆ ಕಂಪನಿ ಬಂದ್ರೆ ಆಗ ಉಚಿತ ಡಿಸ್ಪ್ಲೇ ಸಿಗದು. ಹೀಗೆ ಅವು ತಮ್ಮದೇ ವಾದಗಳ ಮೂಲಕ ಫೋನ್ನಲ್ಲಿ ದೋಷದ ಹೊಣೆ ಹೊತ್ಕೊಳ್ಳೋದನ್ನ ತಪ್ಪಿಸ್ಕೊಳ್ಳೂಬಹುದು. ಹಾಗಾಗಿ ಇದು ಗ್ರಾಹಕರ ಪಾಲಿನ ಆತಂಕವಾಗಿ ಪರಿಣಮಿಸಿದೆ. ಈವರೆಗೂ ಹಸಿರು ಗೆರೆ ಸಮಸ್ಯೆ ಎದುರಿಸದೇ ಇದ್ದವರು ಕೂಡ ತಮ್ಮ ಫೋನ್ನಲ್ಲೂ ಅದು ಕಾಣಿಸ್ಕೊಳ್ಬಹುದೋ ಏನೋ ಅನ್ನೋ ಆತಂಕ ಪಡುವ ಸ್ಥಿತಿ ಉಂಟಾಗಿದೆ. ಈ ಸಮಸ್ಯೆ ಕಾಣಿಸ್ಕೊಳ್ತಾ ಇರೋದು ಆಂಡ್ರಾಯ್ಡ್ ಫೋನ್ಗಳಲ್ಲಿ. ಅದು ಭಾರತದಲ್ಲಿನ iOSಗಿಂತಲೂ ಬಹಳ ದೊಡ್ಡ ಮಾರುಕಟ್ಟೆಯನ್ನ ಹೊಂದಿದೆ. 2023ರ ಅಂಕಿಅಂಶದ ಪ್ರಕಾರ ಭಾರತದ ಮಾರುಕಟ್ಟೆಯ 97.15%ರಷ್ಟನ್ನ ಆಂಡ್ರಾಯ್ಡ್ ಫೋನ್ಗಳೇ ಆಕ್ರಮಿಸಿಕೊಂಡಿವೆ. iOS software ಹೊಂದಿರುವ ಆಪಲ್ ಫೋನ್ಗಳಲ್ಲೂ ಈ ಸಮಸ್ಯೆ ಇದೆಯಂತೆ. ಹಳೆ ಮಾಡೆಲ್ಗಳಲ್ಲಿ software ಅಪ್ಡೇಟ್ ಮಾಡಿದ ಬಳಿಕ ಸ್ಕ್ರೀನ್ನಲ್ಲಿ ದೋಷ ಕಾಣಿಸ್ಕೊಳ್ಳುತ್ತೆ. ಈ ದೋಷ ಯಾವುದೋ ಒಂದು ಫೋನ್ನಲ್ಲಿ ಕಾಣಿಸ್ಕೊಳ್ಳೋ ಸಮಸ್ಯೆ ಅಲ್ಲ, ಒಂದು ನಿರ್ದಿಷ್ಟ ಬ್ಯಾಚ್ನ ಉತ್ಪನ್ನದ ಫೋನ್ಗಳಲ್ಲಿ ಕಾಣಿಸ್ಕೊಂಡು ದೊಡ್ಡ ಸಂಖ್ಯೆಯ ಗ್ರಾಹಕರನ್ನ ಕಾಡುವ ಸಮಸ್ಯೆ. ಹಾಗಾಗಿ ಸಂಬಂಧಪಟ್ಟ ಕಂಪನಿಗಳೇ ಇದಕ್ಕೆ ಬದಲಿ ಪರಿಹಾರವನ್ನ ಒದಗಿಸಬೇಕೇ ಹೊರತು ಗ್ರಾಹಕರ ತಲೆಗೆ ಕಟ್ಟೋ ಹಾಗಿಲ್ಲ. ಯಾಕಂದ್ರೆ ಇದು ಕಳೆದ 6 ತಿಂಗಳಿಂದ ಗ್ರಾಹಕರು ಎದುರಿಸ್ತಿರುವ ಸಮಸ್ಯೆ. ಆದ್ರೆ ಕಂಪನಿಗಳ ಕಡೆಯಿಂದ ಅಂತಹ ಕ್ರಮ ಇನ್ನೂ ಬಂದಿಲ್ಲ. ಹಾಗಾಗಿ software ಅಪ್ಡೇಟ್ ಕೇಳಿದ್ರೆ ಅದನ್ನ ಮಾಡಿ ಫೋನ್ ಹಾಳು ಮಾಡಿಕೊಳ್ಳುವ ಬದಲು ಗ್ರಾಹಕರು ಫೋನ್ ಅನ್ನ ಈಗಿರುವಂತೇನೆ ಬಳಸೋದು ಸದ್ಯಕ್ಕೆ ಸುರಕ್ಷಿತ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.